ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ, ಆ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ 108 ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ 9ನೇ ತಾರೀಕು ಗಾಯತ್ರಿ ಜಯಂತಿ ಬರ್ತಾ ಇರೋದ್ರಿಂದ ಈ ಸ್ತೋತ್ರ ಹೇಳ್ಕೊಳ್ಳಿ. ಯಾಕಂದ್ರೆ ಚಂದ್ರ ಅಲ್ಲಿ ನೀಚ ಆಗುತ್ತಾನೆ. ನಿಮಗೆ ಒಂಥರ ಮಾನಸಿಕ ಒತ್ತಡ ಇಷ್ಟು ದಿವಸ ಅರ್ಧಾಷ್ಟಮ ಶನಿ ನಡೀತಾ ಇತ್ತು, ಅದರಿಂದ ಬಿಡುಗಡೆ ಆಯಿತು. ಆದರೆ 4ನೇ ಮನೆ ರಾಹು ಬಂತು. ಸೊ ಒಂದು ಸ್ವಲ್ಪ ಒತ್ತಡಗಳಿರೋದ್ರಿಂದ ಒಂದು ನಾಗರ ಪಂಚಮಿ ಮಾಡ್ಕೊಳ್ಳಿ. ಮಂಗಳವಾರನೇ ಬಿದ್ದಿದೆ, ಸುಬ್ರಹ್ಮಣ್ಯ ಅಷ್ಟೋತ್ತರ ಹೇಳ್ಕೊಳ್ಳಿ. ನಿಮ್ಮ ರಾಷ್ಟ್ರಾಧಿಪತಿನೇ ಕುಜ. ಸೊ ಕುಜಂದ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟೋತ್ತರ, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ತೊಗರಿಬೇಳೆ ಬೆಲ್ಲ ಕೊಡೋದ್ರಿಂದ ನಾಗರ ಪಂಚಮಿ ನಿಮಗೆ ಈಗ ಪರಿಹಾರಕ್ಕೆ ಬೆಸ್ಟು ಒಂದು ಒದಗಿ ಬಂದಿದೆ ಅವಕಾಶ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪತಿ ಚಂದ್ರ ಆಗ್ತಾನೆ, ಹಾಗಾಗಿ ನಿಮ್ಮ ಅದೃಷ್ಟಗಳು ಚೆನ್ನಾಗಾಗುತ್ತೆ ಈ ನಿಮಗೆ ಈ ಗಾಯತ್ರಿದು ಸ್ತೋತ್ರ ಹೇಳ್ಕೊಳೋದ್ರಿಂದ. ನಮಸ್ತೆ ಸೂರ್ಯ ಸಂಕಾಶೆ ಸೂರ್ಯ ಸಾವಿತ್ರಿಕೆ ಮತೆ ಬ್ರಹ್ಮವಿದ್ಯೆ ಮಹಾವಿದ್ಯೆ ವೇದ ಮಾತರ್ ನಮೋಸ್ತುತೆ. ಈ ಮಂತ್ರನ ನೀವು 108 ಸಲ ಹೇಳ್ಕೊಳ್ಳಿ. ಎಸ್ಪೆಷಲಿ 9ನೇ ತಾರೀಕು ಗಾಯತ್ರಿ ಜಯಂತಿ ದಿವಸ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಮಾನಸಿಕ ಶಕ್ತಿ ಕೊಡುತ್ತೆ ನಿಮಗೆ. ನಂತರ ನೋಡಿ, ನಿಮಗೆ ಅಷ್ಟಮದಲ್ಲಿ ಯುತಿ ಯಾರು? ಗುರು ಶುಕ್ರರು.
ಅಷ್ಟಮದಲ್ಲಿ ಶುಭ ಗ್ರಹಗಳು ಸೇರ್ಕೊಂಡಾಗ ಅಲ್ಲಿ ಏನಾಗ್ತದೆ, ಅಷ್ಟಮದಲ್ಲೇ ನಿಮಗೆ ಒಂದು ಶುಭ ಸುದ್ದಿ ಶುಕ್ರ ಕೊಟ್ಬಿಡುತ್ತೆ ಎಂಟನೇ ಮನೇಲಿ ಇದ್ದಾಗ. ಆದರೂ ಕೂಡ ಸ್ವಲ್ಪ ನಿಮಗೆ ಸಣ್ಣ ಪುಟ್ಟ ಪತಿ ಇದ್ರೆ ಪತ್ನಿಯಿಂದ ಅಥವಾ ಪತ್ನಿ ಇದ್ರೆ ಪತಿಯಿಂದ ಸಣ್ಣದಾಗೆ ಒಂದು ದುಃಖ ಕೊಡುವಂಥ ಚಾನ್ಸಸ್ ಇರುತ್ತೆ ಅಥವಾ ನೋವು ಕೊಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಗುರುಶಾಂತಿ ಅಗತ್ಯ. ಕೃಷ್ಣ ಜನ್ಮಾಷ್ಟಮಿ ಬಂದಿರೋದ್ರಿಂದ ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಸ್ತೋತ್ರಗಳು ಹೇಳ್ಕೊಳ್ತಾ ಇದ್ರೆ ಒಂದು 108 ಬಾರಿ ಹೇಳ್ಕೊಳ್ಳಿ. ಇಲ್ಲಿ ನಮಗೆ ಗುರು ಶಾಂತಿನೂ ಆಗುತ್ತೆ, ಶುಕ್ರವಾರ ಬಿದ್ದಿದೆ ಶುಕ್ರ ಶಾಂತಿನೂ ಆಗುತ್ತೆ, ನಿಮಗೆ ಒಂದು ಶುಭ ಸುದ್ದಿನೂ ಸಿಗುತ್ತೆ. ಹಾಗಾಗಿ ನಿಮಗೆ ಇದೊಂದು ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ಕೃಷ್ಣ ಜನ್ಮಾಷ್ಟಮಿ ಆಗಲಿ, ಗಾಯತ್ರಿ ಜಯಂತಿ ಆಗಲಿ, ಅಥವಾ ನಾಗರ ಪಂಚಮಿ. ಈಗ ವೃಶ್ಚಿಕ ರಾಶಿನೇ ಆಗಿರೋದ್ರಿಂದ ನಿಮಗೆ ನಾಗರ ಪಂಚಮಿ ಕೂಡ ತುಂಬ ಒಳ್ಳೆಯ. ಯಾಕಂದರೆ ನಾಲ್ಕನೇ ಮನೆ ರಾಹು, ಕರ್ಮಕ್ಷೇತ್ರದಲ್ಲಿ ಕೇತು ಇದೆ, ಸೊ ಕೆಲಸನೂ ನಿಧಾನ ಆಗ್ತಾ ಇದೆ. ಅದಕ್ಕೂ ಕೂಡ ನಿಮಗೆ ನಾಗರ ಪಂಚಮಿಲಿ ಯಾವಾಗ ನೀವು ನಾಗರ ಪಂಚಮಿ ಆಚರಿಸ್ತೀರೋ ನೋಡಿ, ನಾಗರ ಪಂಚಮಿ ದಿವಸ ಅಥವಾ ಆ ವಾರದಲ್ಲಿ ಈ ಮಂತ್ರಗಳು ಹೇಳೋದ್ರಿಂದ ಅಥವಾ ಈ ಸ್ತೋತ್ರ ನವನಾಗ ಸ್ತೋತ್ರ ಹೇಳೋದ್ರಿಂದ ವೃಶ್ಚಿಕ ರಾಶಿಗೆ ತುಂಬಾ ಅನುಕೂಲ ಆಗುತ್ತೆ. ಅನಂತಂ ವಾಸುಕಿ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ನವ ನಾಗ ಸ್ತೋತ್ರ ಹೇಳೋದ್ರಿಂದ ನಿಮಗೆ ಈ ರಾಹುಕೇತುಗಳು ಪರಿಹಾರ ಆಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ನಂತರ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ, ಮಕ್ಕಳು ಸ್ವಲ್ಪ ಸೋಂಬೇರಿಗಳು, ಮಕ್ಕಳು ಹೇಳಿದ ಮಾತು ಕೇಳ್ತಿಲ್ಲ, ಮಕ್ಕಳ ಜೊತೆ ವಾದ ವಿವಾದ ಆಗ್ತಾ ಇದೆ. ನಂತರ ನಾಲ್ಕನೇ ಮನೆ ರಾಹು ಇದೆ, ಸ್ವಲ್ಪ ತಾಯಿ ಜೊತೆ ಭಿನ್ನಾಭಿಪ್ರಾಯ ಅಥವಾ ಮನೆ ರಿಪೇರಿ, ವಾಹನ ರಿಪೇರಿ, ಏನೋ ಒಂದು ಖರ್ಚು ಮನೆಯಲ್ಲಿ. ಸೊ ಇದಕ್ಕೆ ರಾಹು, ಕೇತು, ಶನಿ ಎಲ್ಲದಕ್ಕೂ ಪರಿಹಾರ ಆಗುತ್ತೆ. ಶನಿಗೂ ಕೂಡ, ಶನಿಗೆ ನೀವು ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಕೂಡ ಶನಿಗೆ ಪರಿಹಾರ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಈಗ ನೋಡಿ, ಬುಧ ಕೂಡ ಭಾಗ್ಯದಲ್ಲಿ ಸಂಚಾರ ಮಾಡ್ತಾ ಇದೆ. ಭಾಗ್ಯದಲ್ಲಿ ಯಾವಾಗ ಬುಧ ಸಂಚಾರ ಮಾಡ್ತಾನೋ ಬುಧ ಅಂತ ಫೇವರಬಲ್ ಅಲ್ಲ, ಸ್ವಲ್ಪ ನಿಧಾನ ಮಾಡ್ಬಿಡ್ತಾನೆ ಹಣಕಾಸು ವಿಷಯದಲ್ಲಾಗಲಿ ವ್ಯಾಪಾರದ ವಿಷಯದಲ್ಲಾಗಲಿ. ಅದಕ್ಕೆ ಈಗ ಕೃಷ್ಣ ಜನ್ಮಾಷ್ಟಮಿ ಆಚರಿಸೋದ್ರಿಂದ ಬುಧ ಕೂಡ ಪರಿಹಾರ ಆಗುತ್ತೆ, ಬುಧಂದು ಪ್ರಾಬ್ಲಮ್ಮು. ನಂತರ ಸೂರ್ಯ ಕೂಡ 9, ಸೂರ್ಯ ಬುಧ ಇಬ್ಬರೂ 9ರಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ಇದಕ್ಕೊಂದು ಸದಾವಕಾಶ ಕೃಷ್ಣ ಜನ್ಮಾಷ್ಟಮಿನ ಚೆನ್ನಾಗಿ ಹಬ್ಬನ ಆಚರಿಸೋದು. ಯಾಕಂದ್ರೆ ನಿಮಗೆ ಅಲ್ಲೇ ಕೃಷ್ಣನ ಆರಾಧನೆ ಆಗುತ್ತೆ, ಬುಧಂದಾಗ್ಲಿ ಸೂರ್ಯಂದಾಗ್ಲಿ ಇಬ್ಬರದು ಪರಿಹಾರ ಆಗುತ್ತೆ. ಸೊ ವೃಶ್ಚಿಕ ರಾಶಿಯವರು ಒಟ್ಟಾರೆ ತಗೊಂಡ್ರೆ ಕೃಷ್ಣ ಜನ್ಮಾಷ್ಟಮಿ ಆಗಲಿ ಅಥವಾ ಪರ್ಮನೆಂಟ್ ಆಗಿ ಗಾಯತ್ರಿ ಜಯಂತಿ ಬಂತು. ಸೊ ಹಾಗಾಗಿ ಗಾಯತ್ರಿ ಸ್ತೋತ್ರ ಹೇಳ್ಕೊಡ್ತಾ ಇದ್ರೆ ಮಾನಸಿಕವಾಗಿ ಸ್ಟ್ರೆಂತ್ ಇರುತ್ತೆ. ನಾಗರ ಪಂಚಮಿ ಆಚರಿಸೋದ್ರಿಂದ ಈ ರಾಹು ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಕೂಡ. ಆದರೆ ಈ ಪರಿಹಾರಗಳು ಮಾಡ್ಕೊಂಡ್ರೆ ಈಗ ಇದು ಒಳ್ಳೆ ಅವಕಾಶಗಳು ಸಿಕ್ಕಿದೆ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ.